ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇದೇ ತಿಂಗಳು ಹದಿನಾರರಂದು Prakash Raj ರವರ ಮೊಟ್ಟ ಮೊದಲ ಬಾರಿಗೆ ನಟನೆ ಮತ್ತು ನಿರ್ದೇಶನದ ಉದಯ ಸೂರ್ಯ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ನಿರ್ಮಾಪಕರು ಶ್ರೀ ಮಂಜುನಾಥ್. ಈ ಚಿತ್ರದಲ್ಲಿ ಲಾವಣ್ಯ ಗಂಗಾಧರಯ್ಯ, ನಟಿ ತನು ಪ್ರಸಾದ್, ಇನ್ನೂ ಹಲವಾರು ಕಲಾವಿದರು ನಟಿಸಿದ್ದಾರೆ.
ಡೈರೆಕ್ಟರ್ ಸರ್, ನೀವು ಹೇಳಬೇಕು, ಉದಯ್ ಸೂರ್ಯ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದ್ದೀರಾ, ಏನಂತ ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ?
ಸರ್, ಇದು ಕಾನ್ಸೆಪ್ಟ್ ಬಗ್ಗೆ ಹೇಳೋದಂದರೆ, ಉದಯ ಸೂರ್ಯ ಅಂದರೆ ಒಂದು ಫ್ರೆಂಡ್, ಇಬ್ಬರು ಫ್ರೆಂಡ್ಶಿಪ್ ಒಂದು ನಡೆಯುವಂಥ ಕತೆ. ಅವರು ಲವ್ ಮಾಡ್ತಾ ಇರ್ತಾರೆ ಒಂದು ಹಳ್ಳೀಲಿ. ಹಾಗಾಗಿ ಆ ಫ್ರೆಂಡ್ಶಿಪ್ಗೋಸ್ಕರ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ ಸರ್. ಅದು ಇಬ್ಬರು ಫ್ರೆಂಡುಗಳನ್ನ ನೇಮು, ಹಾಗಾಗಿ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ
ಹ್ಞೂ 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 ಸರ್, ಅಂದರೆ ನೀವು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿದ್ದೀರಾ ಅಂತ ಅಂತ ಕೇಳ್ಪಟ್ಟೆ. ಬಟ್ ಹೇಗಿತ್ತು ಸರ್ ಆ ತಯಾರಿ ಎಲ್ಲ ಅನ್ನುವಂಥದ್ದು? ಯಾರ ಹತ್ರ ಒಂಚೂರು ವರ್ಕ್ ಮಾಡಿದ್ರೆ ಆ ಥರ ವಿಚಾರಕ್ಕೆ ಹೇಳೋದಾದರೆ?
ಸರ್. ಯಾರ ಹತ್ರ ನಾನು ವರ್ಕ್ ಮಾಡಿದ್ದಿಲ್ಲ.
ಹ್ಞೂ
ಆ್ಯಕ್ಚುಲಿ ನಾನು ಇದರಲ್ಲಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೆ, ಡೈರೆಕ್ಷನ್ ಕೋಚಿಂಗು.
ಹ್ಞೂ
ಆಮೇಲೆ ಇವ್ರದ್ದು ವೆಂಕಟ್ ಗೋಟ್ ಅಂತ ನಮ್ಮ ಬಾಸು, ಅವ್ರದ್ದೊಂದು ಸಿನಿಮಾ ನಾಚಿ ಅಂತ ಒಂದು ಸಿನಿಮಾ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ರೈಟ್ರಾಗಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಸಿನಿಮಾ ನಾನೇ ಡೈರೆಕ್ಷನ್ ಮಾಡ್ಬೇಕು ಅಂದ್ಕೊಂಡಾಗ ನಮ್ಮ ಫ್ರೆಂಡು ಮಂಜಣ್ಣ, ಸುನೀಲ್, ಹರೀಶಣ್ಣ ನನ್ನ ಹತ್ರ ಮಾತಾಡಿದಾಗ ಈಸಿ ಅನಿಸ್ತು ನನಗೇನು, ಟಫ್ ಅನಿಸ್ಲಿಲ್ಲ, ಚಾಲೆಂಜಿಂಗ್ ಅನಿಸ್ಲಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ದುಡ್ಡಕ್ಕಾರ ಇದ್ದಾಗ, ಕತೆ ರೆಡಿ ಇದ್ದಾಗ ಶೂಟಿಂಗ್ ಮಾಡೋದು ಟಫ್ ಅನಿಸ್ಲಿಲ್ಲ.
ಹ್ಞೂ ಹ್ಞೂ ಓಕೆ, ಅಂದರೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಅಂದರೆ ಹೊಸಬರಿಗೆ ಪ್ರೊಡ್ಯೂಸರ್ ಹುಡ್ಕೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಆ ಪ್ರೋಸೆಸ್ ಎಲ್ಲ ಯಾವ ರೀತಿ ನಡೀತು ನಿಮ್ಗೆ ಈಸಿ?
ನನಗೆ ಇವರು ಪ್ರೊಡ್ಯೂಸರ್ ಹೊಸಬ್ರಲ್ಲ ಸರ್, ನನಗೆ ಆ ಥರ ಇದು ಟಫ್ ಆಗೋದು.
ಹಾಂ ಹಾಂ ಹ್ಞೂ ಹ್ಞೂ
ಇನ್ನು ಇಲ್ಲಾಂದರೆ ನಾನು ಇನ್ನೂ ನೀನು ಅಸಿಸ್ಟೆಂಟಾಗಿ ಎಲ್ಲ ಕೆಲಸ ಮಾಡ್ತಿದ್ದೆ. ಬಟ್ ಎಲ್ಲ ನಮ್ಮರೇ, ನನ್ನ ಫ್ರೆಂಡು ಮಂಜಣ್ಣ ನಮ್ಮೂರವರು, ಹರೀಶಣ್ಣ ನಮ್ಮೂರು, ಎಲ್ಲ ನಮ್ಮರೇ.
ಹ್ಞೂ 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 ಹ್ಞೂ
ನಾವೇ ಹಾಕೊಂಡು ಸಿನಿಮಾ ಮಾಡಿದ್ದಕ್ಕೆ ಇವತ್ತು ಕಂಪ್ಲೀಟಾಗಿ ಒಂದು ಸಿನಿಮಾ ರಿಲೀಸಿಗೆ ತಂದಿದ್ದೀವಿ sir.
ಹ್ಞೂ Okay sir, producer sir, ನೀವು ಹೇಳೋದಾದರೆ ಸಿನಿಮಾ ಬಗ್ಗೆ ಒಂದು ಹೇಗನ್ನಿಸ್ತು ಅಂತ ಓವರಾಲ್ ಶೂಟಿಂಗ್ ಎಲ್ಲ?
ಶೂಟಿಂಗ್ ಸಿನಿಮಾ ಎಲ್ಲ ಭಾಳ ಚೆನ್ನಾಗಿದೆ ಸರ್.
ಹ್ಞೂ
ಸಿನಿಮಾ ಓವರಾಲ್ ಹೇಳಬೇಕು ಅಂದರೆ ಎಲ್ಲ ಪ್ಯಾಕೇಜು ಒಂಥರ ಸಿನಿಮಾದಲ್ಲಿ ಇದೆ.
ಹ್ಞೂ ಹ್ಞೂ
ಒಂಥರ ಮದುವೆ ಊಟ, ಮದುವೆ ಮನೆಗೆ ಹೋದಾಗ ಊಟ ಹೆಂಗೆ ಮಾಡ್ತೀವೋ ಎರಡು ಆ ಥರ.
ಹ್ಞೂ ಹ್ಞೂ
ಹಪ್ಪಳ ಇದೆ, ಉಪ್ಪಿನಕಾಯಿ ಇದೆ, ಟೋಟಲಾಗಿ ಎಲ್ಲ ಮದುವೆ ಮನೆ ಊಟದ ಥರ ಇದೆ
ಹ್ಞೂ ಕಂಟೆಂಟ್ ವಿಚಾರಕ್ಕೆ ಬಂದರೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋದು ಅಥವಾ ಓಡ್ತಿರೋದು ಅಂಥ ಸಿನಿಮಾಗಳು. ಜನರು ಕೂಡ ಕಂಟೆಂಟ್ ಕಂಟೆಂಟ್ ವಿಚಾರಕ್ಕೆಲ್ಲ ಇದು ಮಾಡ್ತಾರೆ. ಬಟ್ ನಿಮ್ಮಲ್ಲಿ ಏನು ಕಂಟೆಂಟ್ ಇದೆ ಅನ್ನೋಂಥದ್ದು?
ಸರ್. ಒಬ್ಬ ಫ್ರೆಂಡ್ಶಿಪ್ಪು, ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರಬೇಕು, ಆಮೇಲೆ ತಂದೆ ಮತ್ತು ಮಗಳ ಸೆಂಟಿಮೆಂಟು, ಮತ್ತು ತಂದೆ ಅಲ್ಲ ತಾಯಿ ಮತ್ತು ಮಗನ ಸೆಂಟಿಮೆಂಟು, ಇವೆಲ್ಲವೂ ಸಹ, ಆಮೇಲೆ ಕಾಮಿಡಿ ಎಲ್ಲದು ಓವರಾಲ್ ಎಲ್ಲ ಚೆನ್ನಾಗಿದೆ
ಹ್ಞೂ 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 ಓಕೆ, ಅವ್ರು ಬಂದು ಕತೆ ಹೇಳಿದಾಗ ನಿಮಗೆ ಇಂಪ್ರೆಸ್ ಆಯಿತಾ ಯಾವ ರೀತಿ?
ಸರ್. ಇನ್ನೊಂದು ಹೇಳಬೇಕು ಅಂದರೆ ಕತೆ ನಾವು ಕೇಳಿಲ್ಲ, ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಿರೋದು.
ಹ್ಞೂ ಹ್ಞೂ ಅಷ್ಟು ನಂಬಿಕೆನಾ ಅವ್ರ ಮೇಲೆ?
ನಂಬಿಕೆ, ತುಂಬ ನಂಬಿಕೆ
ಉಳಿಸ್ಕೊಂಡ್ರ ಆ ನಂಬಿಕೆ ಅಂತ ಸಿನಿಮಾ ನೋಡಿ?
ನಂಬಿಕೆ ಆ ಸಿನಿಮಾ ನೋಡಿದ್ಮೇಲೆ ಖಂಡಿತವಾಗ್ಲೂ ಉಳಿಸ್ಕೊಂಡ ಅಂತ ನಾನು.
ಹ್ಞೂ ಹ್ಞೂ ಇಷ್ಟ ಆಯಿತು.
ನಾವು ಆ್ಯಕ್ಚುಲಿ ಇಲ್ಲಿ ಇದ್ರ ಮೇಲೆ ಇದು ನಿಮ್ಮ ಕ್ಯಾಮ್ರಾ ಮುಂದೆ ನಿಂತಾಗ ಅವರು ಇವರು ಅನ್ನೋದು, ನಾವು ಆ್ಯಕ್ಚುಲಿ ಮಾತಾಡೋದು
ಹ್ಞೂ
ಹ್ಞೂ
ಅವನು ಇವನು ಅಂತಲೇ ಮಾತಾಡೋದು.
ಹಂಗೆ ಮಾತಾಡಿ, ಇನ್ನೇನೈತೆ ಅದ್ರಾಗೆ, ನ್ಯಾಚುರಲಿಟಿ ಇರಲಿ.
ಹ್ಞೂ ಹ್ಞೂ
ನಾವು ಮಾತಾಡೋದೇ ಆ ಆ ಥರ.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅವರು ಇವರು ಅಂತಾರೆ ಮಾತಾಡ್ತಾರೆ.
ಹ್ಞೂ ನೀವು ಏನಾದರೂ ಆ್ಯಕ್ಟ್ ಮಾಡಿದ್ದೀರಾ ಸರ್ ಸಿನಿಮಾ?
ಸಣ್ಣದೊಂದು ರೋಲ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಸಣ್ಣದಂತ ಹಿಂಗೆ ಅನ್ಕೋಣ, ಅದು ದೊಡ್ಡ ಪರದೆ ಮೇಲೆ ಎಷ್ಟೋ ಜನ ಕ್ಯೂ ನಿಂತ್ಕೊಂಡಾರ ಇವತ್ತು ರೀ,
ಏ ಏನಕ್ಕೆ ಅಂದರೆ
ಹಾಂ
ಏನಕ್ಕೆ
ಎಷ್ಟೋ ಜನ ಕ್ಯೂ ನಿಂತ್ಕೊಂಡ ಒಂದು ಆಕ್ಟಿಂಗ್ ಮಾಡ್ಬೇಕು ಅಂತ. ನೀನ್ ಸಣ್ಣ ಪರದೆ ಇಷ್ಟೇ ಇಷ್ಟ ಅಂತ ಹೇಳ್ಬೇಡ, ಬಿಗ್ ಸ್ಕ್ರೀನ್ ಇಷ್ಟ ಆಯ್ತದು.
ಇಲ್ಲ ಸರ್, ಹೌದು, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ನನಗೂ ಮತ್ತು ನಮ್ಮ ಇನ್ನೊಬ್ಬ ಇನ್ನೊಬ್ಬರು ಪ್ರೊಡ್ಯೂಸರ್ ಸುನಿಲ್ ಅಂತ, ಅವರಿಗೂ ನನಗೂ ಅವರಿಗೂ ಒಂದು ಸಣ್ಣ ರೋಲ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದು ಸಣ್ಣ ರೋಲ್ ಅಲ್ಲ, ದೊಡ್ಡ ರೋಲೇ ಕೊಟ್ಟಿದ್ದಾರೆ.
ಹ್ಞೂ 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 ಹೌದಾ? ನಿಮ್ಗೆ ಇಂಟ್ರೆಸ್ಟ್ ಇತ್ತಾ ಆ್ಯಕ್ಟಿಂಗ್ ಆದರೆ?
ಇಲ್ಲ ಇಲ್ಲ ಇಲ್ಲ, ನಮಗೆ ಪ್ರೊಡ್ಯೂಸ್ ಇದರಲ್ಲಿ ಸಿನಿಮಾದಲ್ಲೆಲ್ಲ ಹುಚ್ಚಿರಲಿಲ್ಲ ನಮಗೆ.
ಹಾಂ. ಹ್ಞೂ
ಪ್ರೊಡ್ಯೂಸರ್ನ ಕ್ಯಾಚ್ ಹಾಕಿ ನಾನು ಹೆಂಗೆ ಮಾಡಿದ್ರಿ?
ಅವ್ರು ಕ್ಯಾಚ್ ಹಾಕೊಂಡು ಮಾಡಿದ್ರು ಅಷ್ಟೇ.
ಹ್ಞೂ
ಸಿನಿಮಾ ಬಣ್ಣದ ಲೋಕ ತೋರಿಸ್ತೀನಿ ಬರ್ರಿ ಅಂತ ತೋರಿಸಿ ಕರ್ಕೊಂಬಂದು ತೋರಿಸ್ತಾ ಇದ್ದಾರೆ.
ನೀವು ಪ್ರೊಡ್ಯೂಸ್ ಮಾಡಿದ ಫಿಲಮ್ ಇದೇ ಫಸ್ಟಾ?
ಹೇಗಿತ್ತು?
ಹೌದೌದು ಸರ್.
ಇದಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ ಸರ್?
ಸರ್, ಇದಕ್ಕೆ ಮುಂಚೆ ನನ್ನ ವ್ಯವಸಾಯ, ನಮ್ಮ ಊರಲ್ಲಿ ಎಲ್ಲ ವ್ಯವಸಾಯ.
ಹಾಂ.
ಓಕೆ ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
ಲಾವಣ್ಯ ಗಂಗಾಧರಯ್ಯ ಅಂತ. ಸೊ ಈ ಉದಯ ಸೂರ್ಯ ಸಿನಿಮಾದಲ್ಲಿ ನಾನು ಒಂದು ಸಂಗೀತ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ.
ಹ್ಞೂ
ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಆ, ತಂದೆ ಮಗಳು ಬಾಂಡಿಂಗ್ ಹೆಂಗಿರುತ್ತೆ, ಸೊ ತಂದೆಗೋಸ್ಕರ ಮಗಳು ಏನೆಲ್ಲ ಮಾಡ್ಬೋದು, ಏನೆಲ್ಲ ಮಾಡ್ತಾಳೆ ಅನ್ನೋದು ಈ ಸಿನಿಮಾದಲ್ಲಿ ನೋಡ್ಬೋದು.
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಆಗೇ ಇದೆ. ಸೊ ನಾನು ನನ್ನ ತಂದೆ ಸಾವಿಗೆ ರಿವೆಂಜ್ನ ಯಾವ ರೀತಿ ತಗೋತೀನಿ ನಾನು ಅನ್ನೋದು ಈ ಸಿನಿಮಾದಲ್ಲಿ ನೋಡ್ಬೋದು ಸರ್.
ಓಕೆ, ಇನ್ನು ಏನೆಲ್ಲ ನೋಡ್ಬೋದು ಅಂದರೆ ನಿಮ್ಗೆ?
ಓವರ್ ಆಲ್ ನನ್ನ ಪಾತ್ರದ ಬಗ್ಗೆ ಇಷ್ಟು ನೋಡ್ಬೋದು. ಓವರ್ ಆಲ್ ಸಿನಿಮಾ ನೋಡ್ಬೋದು. ನೋಡ್ ಸಿನಿಮಾದಲ್ಲಿ ಏನೆಲ್ಲ ನೋಡ್ಬೋದು ಅಂದ್ರೆ ಫ್ರೆಂಡ್ಶಿಪ್, ಇವರು ಆವಾಗಲೇ ಹೇಳ್ದಾಗೆ ಆ, ಸ್ನೇಹ ಸಂಬಂಧ ಹೇಗಿರುತ್ತೆ, ಆ, ಹಾಗೆ ಇಲ್ಲಿ ಹುಡುಗಿ ಯಾವ್ಯಾವ ರೀತಿ ಮೋಸ ಮಾಡ್ತಾಳೆ ಹುಡುಗರ್ಗೆ ಅನ್ನೋದು ಕೂಡ ಈ ಸಿನಿಮಾದಲ್ಲಿದೆ.
ಹ್ಞೂ
ಸೊ ಹಾಗೆ ಫುಲ್ಲು ಹಳ್ಳಿನಲ್ಲಿ ಶೂಟಿಂಗ್ ಆಗಿರುವಂಥದ್ದು, ಫುಲ್ಲು ಹಳ್ಳಿ ಸೊಗಡನ್ನ ಅನುಭವಿಸ್ಬೋದು ಎಲ್ಲರೂ ಕೂಡ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಎಮೋಷನ್, ಸೆಂಟಿಮೆಂಟ್ಸ್ ಅಥವಾ ಲವ್ ಎಲ್ಲನೂ ಈ ಸಿನಿಮಾದಲ್ಲಿದೆ.
ಓಕೆ ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದು.
ಆ, ನಮಸ್ಕಾರ, ನನ್ನ ಹೆಸರು ತನು ಪ್ರಸಾದ್ ಅಂತ. ಸೊ ನಾನು ಉದಯ ಸೂರ್ಯನಲ್ಲಿ ವೈಷ್ಣವಿ ಅನ್ನೋ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದು ಯಾವ ಥರ ಅಂದರೆ ಚೆಲ್ ಚೆಲ್ಲಾಗಿ ಆಡ್ಕೊಂಡು ಒಂದು ಹಳ್ಳಿ ಹುಡುಗಿ ಹೇಗಿರ್ತಾಳೆ ಹಾಗೆ ಹಾಗೆ ನಿಯತ್ತಾಗಿ ಪ್ರೀತಿ ಮಾಡೋ ಹುಡುಗರಿಗೆ ಮೋಸ ಮಾಡೋವಂಥ ಕ್ಯಾರೆಕ್ಟ್ರು. ಸೊ ನಮ್ಮ ಡೈರೆಕ್ಟ್ರ್ ಮೋಟೋ ಇದ್ದಿದ್ದೆ ಆ ಥರ ಹುಡುಗಿರ್ ಮೋಸ ಮಾಡ್ತಾರೆ ಅಂತ ತೋರಿಸುವಂಥದ್ದು.
ಹ್ಞೂ
ಸೊ ಅದರಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ.
ಹ್ಞೂ
ಕಮಿಂಗ್ ಟು ನಮ್ಮ movie, it's a complete package. ಎಲ್ಲ ಥರ ಎಮೋಷನ್ಸ್ ನೋಡ್ಬೋದು. ಅದೇ ಈಗ ಹೇಳಿದ್ರಲ್ಲ, ತಂದೆ ತಾ ತಂದೆ ಮಗಳು, ತಾಯಿ ಮಗಂದು, ಹಾಗೆ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
ಹುಡುಗರ ಕಣ್ಣಲ್ಲಿ ನೀರು ಬರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, because ಆ ಥರ ಒಂದು ಎಮೋಷನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಹುಡುಗರಿಗೆ.
ಹ್ಞೂ ಹ್ಞೂ ಇದೆ ಇದೆ ಫಸ್ಟ್ ಮೂವಿನ ಅದು ಮುಂಚೆ ಏನು?
ಇಲ್ಲ, ನಂದು ಆಲ್ರೆಡಿ ಎರಡು ಸಿನಿಮಾ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ಹ್ಞೂ
ಇದು ರಿಲೀಸಿಗೆ ಬಂದಿರೋ ಬಂದಿರೋ ಸಿನಿಮಾ ಅಂದರೆ ಇದು ಈಗ.
ಹ್ಞೂ ಓಕೆ.
ಅವ್ರ ಜಾತ್ರೆ ಇರುತ್ತೆ, ಜಾತ್ರೆಯಲ್ಲಿ ಏನೇನು ಆಗುತ್ತೆ, ಸಿಚುವೇಶನ್ ಸಂದರ್ಭಗಳು ಹೆಂಗಿರುತ್ತೆ ಎಲ್ಲ ತುಂಬ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಯಾರೆಕ್ಟರ್ಗಳನ್ನು ತುಂಬ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ ಸರ್.
ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ಇದು ಕಾನ್ಸೆಪ್ಟ್ ಇಟ್ಕೊಂಡು, ಹಳ್ಳಿ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಓಕೆ ಸರ್, ಇದೇ ಮೇ ಸಿಕ್ಸ್ಟೀನ್ಗೆ ರಿಲೀಸ್ ಆಗ್ತಿದೆ, ಎಲ್ಲ ಟೀಮರ್ ಒಂದು ಜೊತೆ ಸೇರಿದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ.
ಅಂದರೆ ಆಡಿಯನ್ಸ್ಗೆ ಒಟ್ಟು ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋವಂಥ ಸಮಸ್ಯೆ ಇದೆ, ಜನರು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ ಅನ್ನುವಂಥದ್ದು ಇದೆ.
ಇಲ್ಲ ಸರ್, ಕಂಟೆಂಟ್ ನೋಡ್ತಾ ಇದ್ದಾರೆ ಜನ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಆಗಿದ್ದರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ. ನಮ್ಮದು ಒಂದು ಒಳ್ಳೆ ಕಂಟೆಂಟ್ ಇದೆ. ಒಂದು ಹಳ್ಳಿಗಾಡಿನ ಸೊಗಡಲ್ಲಿ ಒಂದು ಕೆಲವೊಂದು ಘಟನೆಗಳು ಆಗಿರುವಂಥ ಒಂದು ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಎಲ್ಲರೂ ಬಂದು ಸಿನಿಮಾದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಓಕೆ.
ಅಣ್ಣ, ಮೇ ಸಿಕ್ಸ್ಟೀನ್ ರಿಲೀಸ್ ಆಗ್ತಿದೆ ಅಂತ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ.
ಹ್ಞೂ
ಸಿನಿಮಾ ಇದೇ ಮೇ ಹದಿನಾರರಂದು ರಿಲೀಸ್ ಆಗ್ತಾ ಇದೆ. ರಾಜ್ಯದ ಸುಮಾರು ಎಪ್ಪತ್ತು ಥಿಯೇಟರ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದೆ.
ಹ್ಞೂ
ದಯಮಾಡಿ, ಸಿನಿಮಾದಲ್ಲಿ ಏಳು ಹಾಡುಗಳಿದ್ದಾವೆ, ಅದ್ಭುತವಾಗಿ ಮೂಡಿ ಬಂದಿದೆ.
ಹ್ಞೂ
ಯಶವಂತ್ ಭೂಪತಿ ಅಂತ ಸಂಗೀತ ನಿರ್ದೇಶಕರು, ಆಮೇಲೆ ಕ್ಯಾಮ್ರಾಮನ್ ಸಾಮ್ರಾಟ್ ನಾಗರಾಜ್ ಅಂತ, ಹೀಗೆ ಒಳ್ಳೆ ಟೀಮೇ ಇಟ್ಕೊಂಡು ಸಿನಿಮಾ ಮಾಡಿದ್ವಿ, ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ನಾಲ್ಕು ಫೈಟ್ ಇದ್ದಾವೆ ಆಲ್ರೆಡಿ, ಎಲ್ಲ ಕಂಪ್ಲೀಟ್, ತುಂಬ ಚೆನ್ನಾಗಿದೆ ಪ್ಯಾಕೇಜು.
ಹ್ಞೂ ಹ್ಞೂ
ಬಂದು ಇದೇ ಹದಿನಾರನೇ ತಾರೀಕು ಬಂದು ಸಿನಿಮಾವನ್ನು ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೀನಿ.
ಫಸ್ಟ್ ನೀನು ನೋಡಿದ್ದೆ ಸಿನಿಮಾನ?
ಖಂಡಿತ ನೋಡಿದೆ
ಏನು ನೋಡಿದ್ದೀನಿ.
ಯಾವ ರೀತಿ ಏನಾಯಿತು ಅನ್ನುವಂಥ ವಿಚಾರ ಹೇಳೋದಾದರೆ?
ಸರ್. ಈಗ ಹಳೇದೆಲ್ಲ ಹೇಳ್ಬೇಕಾಗತ್ತೆ, ಹೇಳ ಬೇಕು ಅಂತ ಸಿನಿಮಾ ಲೋಕಕ್ಕೆ ಬರಬೇಕು ಅಂತ ಏನು ಇರಲಿಲ್ಲ ನಮಗೂ, ನಮ್ಗೆ ಆ ಕಾನ್ಸೆಪ್ಟ್ ಏನು ಇರಲಿಲ್ಲ.
ಹಾಂ.
ಬಟ್ ಸ್ನೇಹಿತನಿಗೋಸ್ಕರ ಒಂದು ಸ್ವಲ್ಪ ಒಂದು ಹಳ್ಳಿಲಿ ಸೇವೆ ಕೊಡಬೇಕು ಅನ್ನೋ ಅಷ್ಟೇ ಇದ್ದಿದ್ದು, ಅಷ್ಟೇ ಮ ಇದಾಗಿದ್ದು. ಅದು ಲಾಸ್ಟಿಗೆ ಏನೇನೋ ಆಗಿ ಏನೇನೋ ಆಯ್ತು, ಅವೆಲ್ಲ ಬೇಡ, ಅವೆಲ್ಲ ಮಾತಾಡೋದು ಬೇಡ.
ಏನಾಗ ಏನಾಗ ಎಲ್ಲಿ ಬಂದೈತೆ ಹೇಳು? ಮೇ ಹದಿನಾರಕ್ಕೆ ಬಂದೈತೆ.
ಹಾಂ, ಇಲ್ಲಿಗೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾವಿಲ್ಲಿ ಕೂತ್ಕೊಂಡಿದ್ವಿ, ಮೋಸ ಮಾಡಿದ್ರೆ ಎಲ್ಲೋ ಕೂತ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಾಗಿಲ್ಲ.
ಹ್ಞೂ
ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ ಅನ್ನೋದಕ್ಕೆ ಕಾನ್ಸೆಪ್ಟ್ ಇದೆ.
ಹ್ಞೂ
ಆಗ್ಲಿ ಸರ್, ನಾವು ಅವ್ರಿಗೆ ಖಂಡಿತವಾಗ್ಲೂ ಅವ್ರಿಗೆ ಕೆಟ್ಟದ್ದಾಗ್ಲಿ ಅಂತ ಬಯಸಲ್ಲ.
ಹ್ಞೂ.
ಬಟ್ ಯಾರಿಗೂ ಸಹ ಹೊಸಬ್ರು ಬರ್ತಕ್ಕಂಥ ವ್ಯಕ್ತಿಗಳಿಗೆ ಅಂದ್ರೆ ಚಿಕ್ಕ ಚಿತ್ರವನ್ನ ಮಾಡಬೇಕು, ಸಿನಿಮಾವನ್ನ ಮಾಡಬೇಕು, ಹೀರೋ ಆಗಿ ಮಾಡಬೇಕು ಅಂತ ಏನ್ ಬಂದಿರ್ತಾರಲ್ಲ, ಅವ್ರಿಗೇನು ಗೊತ್ತಿಲ್ದರಿಗೆ ಬಂದಿರ್ತಾರಲ್ಲ, ಅವ್ರಿಗೆ ಖಂಡಿತವಾಗ್ಲೂ ಮೋಸ ಮಾಡಬೇಡಿ. ನಿಮ್ಮ ಆದ್ರೆ ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ, ಗೊತ್ತಿಲ್ವಾ ಮಾಡೋಕ್ಕಾಗಲ್ವಾ ಬಿಟ್ಬಿಡಿ. ಅವ್ರಿಗೆ ಇನ್ನೊಬ್ಬ ಯಾರೋ ದೇವ್ರ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಬಟ್ ನಿಮ್ಮ ಕಡೆಯಿಂದ ಅವರಿಗೆ ಮೋಸ ಮಾಡಿ ನಿಮ್ಮ ಏನಂತಾರೆ ಅದಕ್ಕೆ, ನಿಮ್ಮ ಆ ಮೋಸತನದಿಂದ ಅವ್ರ ಜೀವನ ಹಾಳಾಗೋಗುತ್ತೆ.
ಪ್ರತಿಯೊಂದು ಹುಡುಗಿಯರಿಗೆ ಹೇಳ್ತೀನಿ, ಪ್ರೀತಿ ಮಾಡಿದರೆ ಎದೆಯಲ್ಲಿ ಗುಂಡಿಗೆ ಇರಬೇಕು, ಇಲ್ಲ ಪ್ರೀತಿ ಮಾಡಲಿಕ್ಕೆ ಹೋಗ್ಬಾರ್ದು. ಅರ್ಥ ಮಾಡ್ಕೊಂಡು ಪ್ರೀತಿ ಮಾಡಿ. ಹಾಗೆ ಯಾರು ಹೊಸ ಕಲಾವಿದರು ಬರ್ತೀರೋ ಫಸ್ಟು ಕಲೆಗೆ ಬೆಲೆ ಕೊಡಿ, ಕಲೆನ ಉಳಿಸಿ. ನಿಮ್ಮಂಥ ಹೊಸಬ್ರಿಂದನೇ ಕ ಚಿತ್ರರಂಗ ಅನ್ನೋದೊಂದು ಕಲೆನ ಉಳಿಯೋದು. ಎಲ್ಲರಿಗೂ ಬೆಲೆ ಕೊಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ ಸರ್. ಮೇ ಹದಿನಾರು ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಸೂರ್ಯ ಇದೇ ಮೇ ಹದಿನಾರಕ್ಕೆ ರಿಲೀಸ್ ಆಗ್ತಿದೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲ ಸಿನಿಮಾ ನೋಡಿ. ಎಲ್ಲ ಹೊಸಬರೇ ಇರೋದು, ದಯವಿಟ್ಟು ಹೊಸಬ್ರನ್ನ ಬೆಳೆಸಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.